ಎಲ್ರಿಗೂ ನಮಸ್ಕಾರ. ನಾನು ಈ ದಿನದ ವಿಡಿಯೋದಲ್ಲಿ ನಾಲ್ಕನೇ ಸೆಮಿಸ್ಟರ್ ಬಿ ಸಿ ಎ ವಿದ್ಯಾರ್ಥಿಗಳಿಗೆ ನೀಡು ಮಾಡಿರುವಂತಹ ಮೂರು ರಾಕ್ಷಸ ಸೃಷ್ಟಿಗಳು ಅನ್ನುವಂಥ ಒಂದು ಲೇಖನದ ಕುರಿತು ನಾನು ಮಾತಾಡಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಈ ಲೇಖನವನ್ನು ಬರೆದಂಥವರು ಪ್ರಸನ್ನ ಅವರು. ಪ್ರಸನ್ನ ಅವರು ನಮಗೆ ಈಗಾಗಲೇ ಗೊತ್ತಿರೋ ಹಾಗೆ ಮೂಲತಃ ಅವರು ನಾಟಕ ರಂಗಭೂಮಿ ಕ್ಷೇತ್ರದಲ್ಲಿ ಪದವಿಯನ್ನು ಪಡೆದಂಥವರು. ಜೊತೆಗೆ ಆ ಕ್ಷೇತ್ರದಲ್ಲಿ ಭಾಳಷ್ಟು ಕೆಲಸವನ್ನು ಮಾಡಿರುವಂಥವ್ರು ಮತ್ತು ಒಬ್ಬ ಸಾಮಾಜಿಕ ಕಳಕಳಿ ಇರುವಂತಹ ಒಬ್ಬ ವ್ಯಕ್ತಿತ್ವ ಅನ್ನುವಂಥದ್ದನ್ನ ನಾನು ನಿಮಗೆ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಶ್ರೀಯುತರು ಬಹು ಮುಖ್ಯವಾಗಿ ಇಲ್ಲಿ ಬಳಕೆ ಮಾಡಿರುವಂಥ ರಾಕ್ಷಸ ಅನ್ನುವಂಥ ಒಂದು ಪದ ಇದೆಯಲ್ವಾ, ಅದು ನಮಗೆಲ್ಲ ಗೊತ್ತಿದೆ. ಪುರಾಣಗಳ ಪ್ರಕಾರವಾಗಿ ದುಷ್ಟ ಮತ್ತು ಸಮಾಜಘಾತುಕ ಮತ್ತು ಪ್ರಕೃತಿಗೆ ವಿರೋಧವಾದಂತಹ ಒಂದು ಮನೋಭಾವವನ್ನು ತಾಳುವಂತಹ ಒಂದು ಶಕ್ತಿಗಳಿಗೆ ನಾವು ರಾಕ್ಷಸ ಸೃಷ್ಟಿಗಳು ಅಂತೇಳಿ ನಾವು ಕರಿತಾ ಹೋಗಬಹುದು. ಆದರೆ ಇಲ್ಲಿ ಅವೆಲ್ಲವನ್ನು ಹೊರತಾದರೆ ಸಮಾಜಕ್ಕೆ ಇವತ್ತು ಮಾರಕವಾಗಿರುವಂಥ ಬಹುಮುಖ್ಯವಾದಂಥ ಅಂಶಗಳು ಯಾವ್ಯಾವು ಅಂತಂತಂದರೆ, ಒಂದು ಪ್ಲಾಸ್ಟಿಕ್. ಆ ಪ್ಲಾಸ್ಟಿಕ್ ನಂತರ ಎರಡನೇದು ಕಲ್ಪಿತ ವಾಸ್ತವಗಳು ಅಂತ, ವರ್ಚುವಲ್ ರಿಯಾಲಿಟಿ. ಮೂರನೇದು ತದ್ರೂಪಿ. ನಮಗೆಲ್ಲ ಗೊತ್ತಿರೋ ಹಾಗೆ ಕ್ಲೋನ್ ಅಂತ ನಾವೇನು ಕರಿತೀವಲ್ವ, ಇದು ನೋಡಿ. ಈ ಮೂರರಲ್ಲಿ ಬಹು ಮುಖ್ಯವಾಗಿ ನಾವು ನೋಡುವಂಥ ಅಂಶ, ಇವತ್ತಿನ ಆಧುನಿಕ ಸನ್ನಿವೇಶದಲ್ಲಿ ಜಾಗತೀಕರಣದ ಜಾರುಬಂಡಿಯಲ್ಲಿ ನಾವೆಲ್ಲ ನಾವೇನು ಸವಾರಿ ಹೊರಟಿದ್ದೀವೋ, ಒಬ್ಬೊಬ್ಬರು ಒಂದೊಂದು ರೀತಿಯಾದಂತಹ ಒಂದು ಅಭಿವೃದ್ಧಿಯ ಮಾನದಂಡಗಳನ್ನು ತಮ್ಮದೇ ರಾಷ್ಟ್ರಗಳಲ್ಲಿ ತಾವು ನಿರ್ಧರಿಸಿಕೊಂಡಿದ್ದಾರೆ. ಭಾರತದಂಥ ರಾಷ್ಟ್ರಕ್ಕೆ ನಾವು ಬಂದಾಗ ಇಲ್ಲಿ ಜನಸಂಖ್ಯೆ ಅನ್ನುವಂಥದ್ದು ವಿಪುಲವಾಗಿದೆ, ಸಂಪನ್ಮೂಲಗಳ ಸ ಅಸಮರ್ಪಕವಂಥ ಹಂಚಿಕೆ ಇದೆ. ಆಮೇಲೆ ಈ ದೇಶದಲ್ಲಿ ಒಂದು ಧಾರ್ಮಿಕ ಮತ್ತು ಮತೀಯವಾದಂತಹ ಒಂದು ಕಲಹಗಳು, ಸಂಘರ್ಷಗಳು ಹೇರಳವಾಗಿದ್ದಾವೆ. ಇಂಥ ಎಲ್ಲ ಸಮಸ್ಯೆಗಳ ಹೊರತಾಗಿ ನಾವು ನೋಡುವಂತಹ ಬಹುಮುಖ್ಯವಾದಂಥ ಸಮಸ್ಯೆ ಅದು ಪ್ರಾಕೃತಿಕವಾಗಿ ಪ್ಲಾಸ್ಟಿಕ್ನ ಬಳಕೆ ಮತ್ತು ಅದರ ನಿಷೇಧ ಅನ್ನುವಂಥ ಎರಡು ಪ್ರಮುಖವಾದಂಥ ಅಂಶಗಳು. ಹೌದು ಸ್ನೇಹಿತರೆ, ಇವತ್ತು ಇಷ್ಟು ಜನಸಂಖ್ಯೆಯ ಎಲ್ಲ ಅನಿವಾರ್ಯತೆಗಳನ್ನು ನೀಗಿಸಲಿಕ್ಕೆ ನಮ್ಮ ಉತ್ಪಾದನಾ ಸಾಮರ್ಥ್ಯ ಸಾಲ್ತಿಲ್ಲ ಅನ್ನೋದು ನಮಗೆ ತುಂಬ ಗಾಢವಾಗಿ ಗೋಚರಿಸ್ತಾ ಇದೆ. ನಾನು ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂತಂದರೆ, ಇವತ್ತು ಅಮೇರಿಕಾದಂತಹ, ಚೀನಾದಂತಹ ಎಲ್ಲ ರಾಷ್ಟ್ರಗಳು ಭಾರತವನ್ನು ಒಂದು ವ್ಯಾಪಾರದ ಮಾರುಕಟ್ಟೆಯಾಗೋ ಅಥವಾ ಒಂದು ಪ್ರಯೋಗದ ಶಿಶುವನ್ನಾಗೋ ಮಾಡಿಕೊಂಡಿರುವಂಥದ್ದು ನಮಗೆಲ್ರಿಗೂ ಬಿಚ್ಚಿಟ್ಟ ಸತ್ಯ.
ಹೀಗಿರುವಾಗ ಅತಿಯಾದ ಪ್ಲಾಸ್ಟಿಕ್ನ ಬಳಕೆ ಈ ಪ್ರಕೃತಿ ಮೇಲೆ ಮತ್ತು ಮನುಕುಲದ ಮೇಲೆ ಉಂಟು ಮಾಡ್ತಿರುವಂಥ ದುಷ್ಪರಿಣಾಮಗಳು ಏನು ಅನ್ನುವಂಥದ್ದನ್ನ ನಾವಿವತ್ತು ಅಧ್ಯಯನ ಮಾಡಬೇಕಾಗಿದೆ. ಜೊತೆಗೆ ಅದನ್ನು ಮರುಬಳಕೆ ಮಾಡುವಂತಹ ಒಂದು ಸಾಧ್ಯತೆಗಳ ಬಗೆಗೂ ನಾವು ಆಲೋಚನೆಯನ್ನು ಮಾಡಬೇಕಾಗಿದೆ. ಇವತ್ತು ಅದರ ಸಂಪೂರ್ಣ ನಿಷೇಧ ಬಹು ಭಾಗಶಃ ಕಷ್ಟ ಆಗಿರ್ಬೋದು, ಆದರೆ ಅದರ ಒಂದು ಸುಧಾರಣೆಯ ಜೊತೆ ಜೊತೆಗೆ ಅದರ ಒಂದು ತಡೆಗಟ್ಟುವ ಮುಂಜಾಗ್ರತಾ ಕ್ರಮಗಳನ್ನು ನಾವಿಲ್ಲಿ ಗಮನಿಸ್ಕೋಬೇಕು ಅನ್ನುವಂಥದ್ದು ಅವರ ಒಂದು ಕಳಕಳಿ. ಪ್ಲಾಸ್ಟಿಕ್ಗೆ ಸಂಬಂಧಪಟ್ಟಂತೆ ಅದನ್ನು ಪರ್ಯಾಯವಾಗಿ ಹೇಗೆಲ್ಲ ನಿಯಂತ್ರಿಸ್ಬೋದು ಮತ್ತು ಅದನ್ನು ಏನಕ್ಕೆಲ್ಲ ಬಳಸ್ಬೋದು ಅನ್ನುವಂಥದ್ದು. ಎರಡನೇದು ಕಲ್ಪಿತ ವಾಸ್ತವ ಅಂತ ನಾವು ಈಗಾಗಲೇ ಮಾತಾಡಿದಾಗೆ the virtual realities. ಬಹುಪಾಲು ತಂತ್ರಜ್ಞಾನ ಇವತ್ತು ನಾವು ಕಾಣುವಂಥದ್ದನ್ನೆಲ್ಲವನ್ನೂ ಸಹ ನಾವಿವತ್ತು ಸತ್ಯ ಅಂತ ನಂಬಲಿಕ್ಕೆ ಸಾಧ್ಯನೇ ಇಲ್ಲ. ಬಹುಪಾಲು ಪರಾಮರ್ಶಿಸಿ ನೋಡಬೇಕಾಗಿರುವಂಥ ಒಂದು ಪರಿಸ್ಥಿತಿ ಬಂದ್ಬಿಟ್ಟಿದೆ. ಈ ಒಂದು ಕಲ್ಪಿತ ವಾಸ್ತವಗಳ ಮಧ್ಯೆ ಒಂದು ನಿಜ ವಾಸ್ತವನೂ ಸಹ ಏನು ಅನ್ನುವಂಥದ್ದನ್ನ ನಾವು ಕಂಡುಕೊಳ್ಳಿಕ್ಕೆ ಭಾಳಷ್ಟು ಒದ್ದಾಟ ಮಾಡಬೇಕಾಗಿದೆ ಅಂತ. ಸೊ ಇವತ್ತು ತಂತ್ರಜ್ಞಾನ ಅವೆಲ್ಲವನ್ನು ಆಗು ಮಾಡಿದೆ. ಇನ್ನು ಮೂರನೇದು ತದ್ರೂಪಿಗಳು. ತನ್ನದೇ ಆದಂತಹ ನಕಲನ್ನು ಸೃಷ್ಟಿ ಮಾಡುವಂತಹ ಒಂದು ನಿಟ್ಟಿನಲ್ಲಿ ಆ ಸೃಷ್ಟಿಯಿಂದ ನಮ್ಮ ಕೆಲವೊಂದು ಬಿಕ್ಕಟ್ಟುಗಳನ್ನು ಪರಿಹರಿಸಿಕೊಳ್ಳುವಂತಹ ನಿಟ್ಟಿನಲ್ಲಿ, ಉದಾಹರಣೆಗೆ ಸೇನೆ ಇರ್ಬೋದು ಅಥವಾ ಸಂಶೋಧನೆ ಇರ್ಬೋದು, ಬೇರೆ ಬೇರೆ ರೀತಿಯಾದಂಥ ಒಂದು ಕ್ಷೇತ್ರಗಳಲ್ಲಿ ನಾವು ತದ್ರೂಪಿಗಳ ಸೃಷ್ಟಿ ಸಂಶೋಧನಾ ನೆಲೆಗಟ್ಟಿನಲ್ಲಿ ನೋಡಿದಾಗ ಬಹುಶಃ ಅದು ಅಗತ್ಯತೆ ಇರ್ಬೋದೇನೋ. ಆದರೆ ಮಾನವನ ಸಹಜ ಬದುಕಿಗೆ ಬಂದಾಗ ಅದು ನಿಜಕ್ಕೂ ಸಹ ಪೂರಕ ಆಗಲ್ಲ, ಮಾರಕವಾಗುತ್ತೆ ಅನ್ನುವಂಥದ್ದನ್ನ ನಾವಿಲ್ಲಿ ಮನಗಾಣಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಈ ಮೂರು ಪ್ರಮುಖವಾದಂಥ ಅಂಶಗಳನ್ನು ಇಟ್ಕೊಂಡು ಈ ದೇಶದ ಉತ್ಪಾದನೆ, ಸಾಗಾಣಿಕೆ ಮತ್ತು ಬಳಕೆ ಇವೆಲ್ಲವುಗಳ ಬಗೆಗೆ ಪ್ರಸನ್ನ ಅವರು ಒಳ್ಳೆಯ ಒಂದು ಒರಳು ನೋಟವನ್ನು ಹಾಯಿಸಿದ್ದಾರೆ. ಸೊ ಇದನ್ನು ವಿದ್ಯಾರ್ಥಿಗಳು ತುಂಬ ಉತ್ತಮವಾಗಿ ಅರ್ಥ ಮಾಡಿಕೊಂಡು, ಇದು ಕೇವಲ ಪರೀಕ್ಷಾ ದೃಷ್ಟಿಯಿಂದಲ್ಲ, ಈ ಸಮಾಜದ ಒಳಿತಿಗಾಗಿ ಮತ್ತು ನಮ್ಮ ಎಲ್ಲರ ಬದುಕುಗಳನ್ನು ಹಸನುಗೊಳಿಸ್ಕೊಳ್ಳಿಕ್ಕಾಗಿಯೂ ಸಹ ಈ ಲೇಖನ ನಮಗೆ ಭವಿಷ್ಯದಲ್ಲಿ ಬಹಳ ಉಪಯುಕ್ತವಾಗುತ್ತೆ ಅನ್ನುವಂಥ ನನ್ನ ಮಾತನ್ನು ಮಾತುಗಳನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ. ನಮಸ್ಕಾರ.